Hi guys, good morning, welcome back to my channel. ಬೆಳಿಗ್ಗೆ ಪೂಜೆಗೆ ಹೋಗಿ ಬಂದರು ಎಲ್ಲರೂ ಕೂಡ, ನಾನು ಹೋಗಿಲ್ಲ. ಹಾಗೆ ಇವತ್ತು ದೋಸೆ ನಮ್ಮ ಮನೆಯಲ್ಲಿ, ಹಾಗೆ ಪಕ್ಕದ ಮನೆಯಲ್ಲಿ ಹಲಸಿನ ಹಣ್ಣಿನ ಕಡುಬು ಇತ್ತು. ತುಂಬ ವರ್ಷದ ನಂತರ ತಿಂತಾ ಇರೋದು. ನನಗೇನು ಅಷ್ಟೊಂದು ಇಷ್ಟ ಇಲ್ಲ, ಆದರೂ ಕೂಡ ಅಪರೂಪಕ್ಕೆ ಮಾಡೋದಲ್ವ, ಹಾಗಂತ ಎಲ್ಲರ ಮನೆಯಲ್ಲೂ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ. ಮೇ ಬಿ ನಾನು ತಿನ್ನಲ್ಲ, ನಾನು ದೋಸೆನೇ ತಿನ್ನೋದು. ಹಾಗೆ ಅಕ್ಕ ಹನ್ನ ಒಂದು ಗಂಟೆಗೆ ಬಂದಿತ್ತು ರಾತ್ರಿ. ಇನ್ನೂ ತನಕ ನಾನು ಅವಳಿಗೆ ಮೀಟೇ ಆಗಲಿಲ್ಲ. ಐದು ಗಂಟೆ ಎದ್ದು ಅವಳು ಮೇಕವರ್ ಮಾಡಲಿಕ್ಕೆ ಹೋಗಿದ್ದಾಳಂತೆ, ಇವಾಗ ಬರ್ತಾಳೆ. ಬಾವ ಹಾಗೂ ಮಗು ಇಬ್ಬರು ಕೂಡ ಮನೆಯಲ್ಲೇ ಇದ್ದರು. ಅವ್ರ ಜೊತೆ ಮಗು ಜೊತೆ ಸ್ವಲ್ಪ ಆಟ ಆಡಿದೆ. ಇವಾಗ ಕರ್ಕೊಂಡು ಬರ್ಲಿಕ್ಕೋಸ್ಕರ ಹೋಗಿದ್ದಾರೆ, ಮತ್ತು ಒಂದು ಎರಡು ನಿಮಿಷದಲ್ಲಿ ಬರ್ತಾರೆ. ಅಷ್ಟರೊಳಗೆ ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಳ್ತೀನಿ, ನಂತರ ಅವರು ಕೂಡ ಬ್ರೇಕ್ಫಾಸ್ಟ್ ಮಾಡಬೇಕಲ್ವ, ಹಾಗಾಗಿ.
ಹಲಸಿನ ಹಣ್ಣಿನ ಕಡುಬು ಎಲ್ಲೋ ಎಲ್ಲೋ ಇದೆ, ಕಲರ್ ಹಾಕಿಲ್ಲ, ಹಲಸಿನ ಹಣ್ಣು ಎಲ್ಲೋ ಅಲ್ವಾ, ಹಾಗಾಗಿ. ಟೀ, ದೋಸೆ, ಫಿಶ್ ಕರಿ, ಹಾಗೆ ಮಾವಿನ ಹಣ್ಣಿನ ಸಾಸ್ಮಿಯನ್ನು ಮಾಡಲಿಕ್ಕೋಸ್ಕರ ಸಿಪ್ಪೆಯನ್ನು ತೆಗೆದು ಅದರ ಜ್ಯೂಸ್ ಎಲ್ಲ ತೆಗೆದು ನಾನು ಇಟ್ಟಿದ್ದೀನಿ. ಯಾವತ್ತೂ ಕೂಡ ಮಾವಿನ ಹಣ್ಣಿನ ಸಾಸ್ಮೆ ಮಾಡುವಾಗ ನಂದೇ ಕೆಲಸ ಮಾಡೋದು, ರೆಡಿ ಮಾಡಿ ಇಟ್ಟಿದ್ದೀನಿ. ಕ್ರಿಸ್ಟನಿಗೆ ತಮ್ಮ ನೀರಲ್ಲಿ ಆಟ ಆಡಲಿಕ್ಕೋಸ್ಕರ ಕರ್ಕೊಂಡು ಹೋಗಿದ್ದಾನೆ. Because ಅವ್ರ ತಾಯಿ ಇಲ್ಲ ಅಲ್ವಾ, ಟೈಮ್ ಪಾಸಿಗೋಸ್ಕರ ಏನಾದರೂ ಮಾಡ್ತಾ ಇರಬೇಕಲ್ವ ಅವಳು ಬರೋ ತನಕ. ಹಾಗಾಗಿ ಕ್ರಿಸ್ಟನಿಗೆ ಅಜ್ಜಿ ಮನೆಯಲ್ಲಿ ಬರೋದು ಅಂದರೆ ತುಂಬಾ ಇಷ್ಟ. Because ಒಂದೇ ರೀಸನಿಗೋಸ್ಕರ ಅವನಿಗೆ ನೀರಲ್ಲಿ ಆಟ ಆಡಲಿಕ್ಕೆ ಸಿಗತ್ತೆ ಅಂತ.
ಕ್ರಿಸ್ಟನ್ ನೋಡಿ ಆಟ ಆಡ್ತಾ ಇದ್ದಾನೆ. ಎಲ್ಲರಿಗೂ ಕೂಡ ಹಾಗೆ ಬೇರೆ ಕಡೆಯಿಂದ ಬರ್ತಾರಲ್ವ, ಅವರಿಗೆಲ್ಲ ಈ ನೀರಲ್ಲಿ ಆಟ ಆಡೋದಂದ್ರೆ ತುಂಬ ಇಷ್ಟ. ಬಟ್ ನಾವು ಯಾವತ್ತೂ ಕೂಡ ಈ ನೀರಲ್ಲಿ ಆಟ ಆಡಲಿಕ್ಕೆ ಇಷ್ಟಪಡಲ್ಲ. ಹಾಗೆ ಅಲ್ವಾ, ಯಾವತ್ತು ಯಾವಾಗ ನಮ್ಮ ಹತ್ರ ಇರತ್ತೆ ಆವಾಗ ಅದನ್ನು ನಾವು ಇಷ್ಟಪಡಲ್ಲ. ಹಾಗೆ ಸಂಶಿ ಕೂಡ ಹಾಗೆ, ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ ಒಂದು ಫೋಟೋ ಕೂಡ ನಾನು ತೆಗ್ದದ್ದು ನನಗೆ ನೆನಪಿಲ್ಲ. ಎಷ್ಟೋ ಜನರು ಟೂರಿಸ್ಟ್ ಬರ್ತಾರೆ, ಫೋಟೋ ತೆಗಿತಾರೆ, ವಿಡಿಯೋಸ್ ತೆಗಿತಾರೆ. ನೋಡಿ ಒಂದಾಯಿತು ಸ್ನಾನ. ಹಾಯ್ ಕರ್, ಹಾಯ್ ಕರ್ ಪುಟ್ಟ, ಹಾಯ್ ಕರ್, ಹಾಯ್ ಕರ್ ಪುಟ್ಟ, ಹಾಯ್ ಕರ್. ಹಾಂ,
ಸ್ನ್ಯಾಪ್ ಮುಂಚಿಂದ ಅದ ಅದು.
ಸ್ನ್ಯಾಪ್ ಮನ್ಸಿಂದ ಸರ್. ಓ ಯಾ ಬುಷಾ ಕರಿಯಾ ಬಿತ್ತರಸನ.
ಕ್ರಿಸ್ಟನ್ ಫ್ರೆಶ್ ಅಪ್ ಆಗಿ ಬಂದ ಹಾಗೆ ಐಸ್ ಕ್ರೀಮ್ ಕೇಕನ್ನು ತಿಂತಾ ಇದ್ದಾನೆ. ಈ ಕೇಕ್ ಉಂಟು ನೋಡಿ, ತುಂಬಾ ಸೂಪರ್ ಆಗಿದೆ, ಎಲ್ಲರಿಗೂ ಕೂಡ ಇಷ್ಟ ಆಯಿತು. ನಾನು ಇತ್ತೀಚಿನ ದಿನ ತುಂಬಾ ತಿಂತಾ ಇದ್ದೀನಿ.
ಕಸ್ಲ ಮಸ್ಲ ಮಾಮ ಕಶಿ ಹೊಡ್ಲಿಕ್ಕೆ ಸಾನ
ತೂರಿ.
ಹೇಗೆ?
ಬೈಗೆ ಮೀನು ಅಂತ ನಾವು ತಗೊಂಡಿರಲಿಲ್ಲ, ಹಾಗೆ ರಿಟರ್ನ್ ಬರುವಾಗ ತಗೊಂಡ್ವಿ ಮೀನನ್ನು. Because ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಮತ್ತೆ ನಾಲ್ಕೈದು ದಿನದಲ್ಲಿ ತಿನ್ಬೋದು, ಹಾಗಾಗಿ ಫ್ರಿಜ್ಜಲ್ಲಿ ಇಡೋ ಇಡೋಣ ಅಂತ.
ಅಕ್ಕ ಮಂಗಳೂರಿಂದ ಬಂದ ತಕ್ಷಣ ಅರ್ಧಕ್ಕೆ ಅರ್ಧ ಲಗೇಜ್ ಏನಿದೆ ಎಲ್ಲ ನಂದೇ ಇರುತ್ತೆ. ಯಾಕಂತ ಹೇಳಿದರೆ ನಾನು ಜಾಸ್ತಿಯಾಗಿ ಶಾಪಿಂಗ್ ಮಾಡೋದು ಮ್ಯಾಂಗ್ಳೂರಿಂದಾನೇ, ಮುಂಬೈಯಿಂದ, ಬ್ಯಾಂಗ್ಳೂರಿಂದ ಆ ಥರ. ಅಕ್ಕ ಮೊದಲು ಬ್ಯಾಂಗ್ಳೂರಿದ್ದಾಗ ನಾನು ಅವಳ ಹತ್ರ ತುಂಬ ಐಟಮ್ಸನ್ನು ತರಿಸ್ಕೊಳ್ತಿದ್ದೆ, ಹಾಗೆ ಮುಂಬೈಯಿಂದನೂ ಕೂಡ. ಬಟ್ ಇವಾಗ ಮುಂಬೈಯಿಂದ ಜಾಸ್ತಿ ಏನು ಕೂಡ ಐಟಮ್ಸ್ ಬರಲ್ಲ, ಯಾಕಂತ ಹೇಳಿದರೆ ಯಾರೂ ಕೂಡ ಇಲ್ಲ. ಹಾಗಾಗಿ ಚುಡುವ ನಾವೇ ಸಿಕ್ತಿಸ್ತ ಹಾಂ ಮಗಳಿಗೆ ಸ್ನಾನ ಮಾಡಿಸ್ಬೇಕು, <laughs> ಮೇ ಬಿ ಎಣ್ಣೆ ಹಚ್ತಾ ಇದ್ದಾರೆ. ಹಾಗೆ ತುಂಬ ಐಟಮ್ಸನ್ನು ತಂದಿದ್ದೀನಿ. ಇವಾಗ ನನ್ನ ಕೈಯಲ್ಲಿ ಸಿಕ್ಕಿದ್ದು ಎರಡೇ ಐಟಮ್, ಬಟ್ ಬಾಕಿ ತುಂಬ ಐಟಮ್ಸ್ ಇದೆ, ನಂತರ ನಾನು ತೋರಿಸ್ತೀನಿ. ಸ್ಟೂಲು, ಈ ಥರ ನಾನು ಒಂದು ಸ್ಟೂ ಸ್ಟೂಲನ್ನು ತಗೊಂಡಿದ್ದೀನಿ, ಪಿಂಕ್ ಸ್ಟೂಲು. ಮಗಳು ಸ್ವಲ್ಪ ದೊಡ್ಡವಳಾದಾಗ ನಾನು ಇದ್ರ ಮೇಲೆ ಕೂತ್ಕೊಂಡು ಅವಳಿಗೆ ಸ್ನಾನ ಮಾಡಿಸ್ಬೋದಲ್ವ, ಯಾಕಂತ ಹೇಳಿದರೆ ಇಲ್ಲಾಂದ್ರೆ ಫುಲ್ ಬೆಂಡ್ ಮಾಡಬೇಕಾಗತ್ತೆ. ಹಾಗಾಗಿ ಹಾಗೆ ಇದು ನೋಡಿ, ಇದು ಕ್ರಿಬ್ ಐಟಮ್ಸ್ ಇವೆಲ್ಲ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಆಗಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ವರ್ಷ ಕ್ರಿಸ್ಮಸ್ಸಿಗೆ ಇದನ್ನು ನಾನು ಏನಂತಾರೆ ಕ್ರಿಬ್ ಒಂದು ಸ್ಟೂಲಲ್ಲಿ ಇಟ್ಟು ಮಾಡಬೇಕು ಅಂತ ತಿಳ್ಕೊಂಡಿದ್ದೀನಿ. ಟೇಬಲ್ ಎಲ್ಲ ಕೂಡ ಇಷ್ಟು ವರ್ಷ ನಾವು ಯಾವತ್ತೂ ಕೂಡ ಮಾಡಿಲ್ಲ, ಫಸ್ಟ್ ವರ್ಷ ನನ್ನ ಮಗಳನ್ನ ಮಾಡ್ತಾ ಇರೋದು. ಅವಳಿಗೆಲ್ಲ ಗೊತ್ತಾಗಬೇಕಲ್ವಾ, ಎಲ್ಲವೂ ಕೂಡ ನಾವು ಮರೆತು ಹೋದರೆ ಏನೂ ಕೂಡ ಮನೆಯಲ್ಲಿ ಮಾಡಲ್ಲ ಅಂದರೆ ಮುಂದೆ ಬರುವಂತಹ ದಿನಕ್ಕೆ ಎಲ್ಲ ಕೂಡ ಅವ್ರು ಅವಳು ಕಲಿಬೇಕು, ಈ ಥರ ಮಾಡ್ತಾರೆ ಅಂತ ಅವಳಿಗೆ ಒಂದು ನೆನಪಿರಲಿ ಅಂತ. ಸೊ ಈ ಥರ ಒಂದು ಕ್ರಿಬ್ ಐಟಮ್ಸನ್ನು ತರಿಸಿದ್ದೀನಿ. ನಮ್ಮ ಅಕ್ಕಪಕ್ಕದ ಮನೆ ಎಲ್ಲರ ಮನೆಯಲ್ಲೂ ಕೂಡ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಮಾತ್ರ ಮಾಡಲ್ಲ. ಸೊ ಹಾಗಾಗಿ ಈ ವರ್ಷ ಮಾಡುವ ಅಂತ.
ಫುಲ್ ಸೆಟ್ ಇದು. ಕ್ವಾಲಿಟಿ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಬೇರೆ ಮಾತೇ ಇಲ್ಲ. ಹಾಗೆ ಫುಲ್ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಹಾಗೆ ಸೈಜ್ ಕೂಡ ಸ್ವಲ್ಪ ದೊಡ್ಡದಾಗಿದೆ, ಎಂಟು ಇಂಚ್.
ಇದ್ರಲ್ವಾ ಯಾವ ಥರ ಇದೆ ಅಂತ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಯಾವುದು ಕೂಡ ನಾನು ಓಪನ್ ಎಲ್ಲ ಮಾಡಿ ಇದು ಇದು ಮಾಡಲ್ಲ, ಯಾಕಂತ ಹೇಳಿದರೆ ಮಗುವಿಗೆ ಸ್ನಾನ ಮಾಡಿಸ್ಲಿಕ್ಕೆ ಅರ್ಜೆಂಟಾಗಿ ಹೋಗಬೇಕು. ಎಲ್ಲ ಕೂಡ ಸರಿಯಾಗಿದೆ, ಅವಳೆಲ್ಲ ಕೂಡ ನೋಡ್ಕೊಂಡೇ ತೊಗೊಂಡು ಬಂದಿದ್ದಾಳೆ. ಕ್ವಾಲಿಟಿ ಮಾತ್ರ ಸೂಪರ್ ಅಂದರೆ ಸೂಪರ್ ಆಗಿದೆ. ಈ ವರ್ಷ ಕ್ರಿಸ್ಮಸ್ಸಿಗೆ ಆ ಟೈಮಲ್ಲಿ ನಾನು ವ್ಲಾಗ್ ಸ್ಟಾರ್ಟ್ ಕಂಟಿನ್ಯೂ ಇದ್ದಿದ್ರೆ ಡೆಫಿನೆಟ್ಲಿ ನಿಮಗೆ ನಾನು ತೋರಿಸ್ತೀನಿ.
ಅಕ್ಕ ಒಂದೊಂದೇ ಐಟಮ್ ಕೊಡ್ತಾ ಇದ್ದಾಳೆ. ಇವಾಗ ಚಪ್ಪಲಿಯನ್ನು ಕೊಟ್ಟಿದ್ದಾಳೆ. ಇವೆಲ್ಲ ಚಪ್ಪಲಿ ನಂದೇ, ಒಂದು ಮಾತ್ರ ನನ್ನ ಗಂಡಂದು, ಬಾಕಿ ಚಪ್ಪಲಿ ಎಲ್ಲ ನಾನು ತಕ್ಕೊಂಡಿದ್ದು. ಹೇಗಿದೆ? ಹೊರಗಡೆ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ತುಂಬ ಲಾಂಗ್ ಟೈಮಲ್ಲಿ ಸಿಗೋದಲ್ವ, ಸೊ ನಮ್ಮದು ಮಾತಾಡಿ ಯಾವತ್ತೂ ಕೂಡ ಕಂಪ್ಲೀಟೇ ಆಗಲ್ಲ. ಹಲಸಿನ ಹಣ್ಣು ತುಂಬ ಹಣ್ಣಾಗಿದೆ, ಸೊ ಹಾಗಾಗಿ ಕಟ್ ಮಾಡಲಿಕ್ಕೋಸ್ಕರ ಅಂತ ಬಂದದ್ದು. ನಂತರ ಅಪ್ಪನೇ ಕಟ್ ಮಾಡಿದ್ರು. ತುಂಬ ಈಸಿ ಅಂತ ತಿಳ್ಕೊಂಡಿದ್ದೆ ನಾನು ಕಟ್ ಮಾಡಲಿಕ್ಕೆ, ಇಷ್ಟೆಲ್ಲ ಡಿಫಿಕಲ್ಟ್ ಅಂತ ನನಗೆ ಗೊತ್ತೇ ಇರಲಿಲ್ಲ. ಈ ಹಲಸಿನ ಹಣ್ಣಿನ ಮಾಂಸ ಏನಿದೆ ತುಂಬ ಸಾಫ್ಟ್ ಸಾಫ್ಟ್ ಆಗಿದೆ, ಹಾಗಾಗಿ ಈ ಥರ ಕಟ್ ಮಾಡಲಿಕ್ಕೆ ಆಗುತ್ತೆ. ಎಲ್ಲ ಹಣ್ಣು ಹಲಸಿನ ಹಣ್ಣು ಈ ಥರ ಕಟ್ ಮಾಡಲಿಕ್ಕೆ ಆಗಲ್ಲ, ಬೇರೆ ಬೇರೆನೇ ಜಾತಿ ಇರುತ್ತಲ್ವ, ಇದಕ್ಕೆ ಯಾವುದು ಅಂತ ಹೇಳ್ತಾರ ಅಂತ ನನಗೂ ಕೂಡ ಗೊತ್ತಿಲ್ಲ. ನಾವು ತಿಳುವು ಅಂತ ಹೇಳ್ತೀವಿ. ನಮ್ಗೆ ಹಲಸಿನ ಹಣ್ಣೆಲ್ಲ ಸಿಗೋದು ತುಂಬ ಕಡಿಮೆ ಅಲ್ವಾ, ಹಾಗಾಗಿ ನಮ್ಗೆ ಯಾವ್ದು ಹಲಸಿನ ಹಣ್ಣು ಸಿಕ್ಕಿದ್ರು ಕೂಡ ನಾವು ತಿಂತೀವಿ ಆ ಥರ. ನೋಡಿ ಈ ಥರ ಓಪನ್ ಮಾಡೋದು, ಫುಲ್ ಎನರ್ಜಿ ಬೇಕು ತೆಗಿಲಿಕ್ಕೆ. ನಮ್ಮಪ್ಪ ಮಾಡಿದ್ರು ಅಂತ ನನ್ನ ಹತ್ರ ನಿಜವಾಗ್ಲೂ ಆಗ್ತಾನೆ ಇರಲಿಲ್ಲ. ಎಲ್ಲ ಇವಾಗ ತೆಗಿಲಿಕ್ಕಿದೆ ನೋಡಿ. ಇವೆಷ್ಟೆಲ್ಲ ನಮಗೆ ಸಿಕ್ತು. ಇವಾಗ ಹೊರಗಡೆ ತಗೊಂಡು ಹೋಗ್ತೀನಿ, ಎಲ್ಲರೂ ಕೂಡ ತಿನ್ನಲಿ.
Cat.
No.
Cat ना खंय गेले कॅट? आपय कॅटाक आपय.
येता ते आता येता हांगा रे.
थंय वचनाका, हांगा ये, हांगा ये. क्रिस्टन, कम या, कम कम.
Cat.
Cat खंय गेले cat?
येता ते, राव रे.
Oh, yeah, cat.
What is that? Fish.
Fish.
ಹಾಂ.
Come on, cat.
Chappals ನೋಡಿದ್ರಲ್ವ, ಎಷ್ಟೆಲ್ಲ ಚಪ್ಪಲಿ ಉಂಟು ಅಂತ. ಹಾಗೆ ಊಟ ಮಾಡ್ತೀನಿ. ಎಲ್ಲ ಅಡುಗೆ ನಿನ್ನೆದು ಮೇ ಬಿ. ಇದು ಮಾವಿನ ಹಣ್ಣಿನ ಸಾಸ್ಮಿ ಏನಿದೆ, ಇದು ಮಾತ್ರ ಇವತ್ತು ಮಾಡಿದ್ದು. ಹಾಗೆ ಬಾಕಿ ಐಟಮ್ಸ್ ಎಲ್ಲ ನಿನ್ನೆದೆ.
ಊಟ ಮಾಡ್ತೀನಿ. ಹಾಗೆ ಈ ವ್ಲಾಗ್ ಕೂಡ ನಾನು ಇಲ್ಲೇನೆ ಮುಗಿಸ್ತೀನಿ. Bye guys, take care.